ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಒಂದು ಲೈಕ್ ಕೊಡ್ರಿ, ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತಿನ ವಿಶೇಷ ಏನಪ್ಪ ಅಂತಂದ್ರೆ, ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಮನ್ಯಾಗಿತ್ತು ಅಂತಂದ್ರೆ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಸ್ಪೈಸಿ ಆಗಿರುವಂಥ ಈ ಬರ್ಫಿ ಇಲ್ಲ ಅಕ್ಕಿ ಹಿಟ್ಟಿನ ವಡಿ ಅನ್ಬೋದು. ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಕೊತ್ತಂಬರಿ ಸಾಂಬಾರು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ. ಬರ್ರಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಇದನ್ನು ರೆಡಿ ಮಾಡಲಿಕ್ಕೆ ಒಂದು ಎರಡು ಚಮಚದಷ್ಟು ಸಣ್ಣ ಚಮಚ ಇಲ್ಲ ಒಂದು ಹಿಡಿಯಷ್ಟು ಹೆಸರು ಬ್ಯಾಳೆಯನ್ನು ನೆನೆ ಇಟ್ಕೊಂಡಿದ್ದೀನಿ ರೀ. ಇದು ಚಲೋತ್ನ್ಯಂಗೆ ನೆಂದತ್ರಿ. ನೆನೆಯಾಕ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ಇದು ನೀರನ್ನೆಲ್ಲ ತೆಗೆದ ಬರೇ ಬ್ಯಾಳೆಯನ್ನು ಮಾತ್ರ ನಾನಿಲ್ಲಿ ಮಿಕ್ಸಿ ಜಾರ್ನೊಳಗೆ ಹಾಕೊಳಕತ್ತೀನಿ ರೀ. ಅದ್ರೊಳಗೆ ಒಂದಿಷ್ಟು ಜೀರಿಗೆ, ಒಂದು ಸ್ವಲ್ಪ ಫ್ರೆಶ್ ಕರಿಬೇವು, ಒಂದಿಷ್ಟು ಪುದೀನ. ಪುದೀನ ನಿಮ್ಮ ಹತ್ರ ಇದ್ರೆ ಹಾಕೊಡ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಅದ್ರ ಬದಲಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕೊಡ್ರಿ ಒಂದಿಷ್ಟು. ಹಂಗೆ ನೋಡ್ರಿ, ನಿಮ್ಮ ರುಚಿಗನುಸಾರ ಖಾರಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಖಾರ, ಎರಡರಿಂದ ಮೂರು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಹಾಕೋಬೇಡ್ರಿ, ಇಷ್ಟ ಹಾಕೊಡ್ರಿ ಸಾಕು. ಸ್ವಲ್ಪ ಕೊತ್ತಂಬರಿ ರೀ ಹಾಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡ ಬರೋಣ್ರಿ.
ಇದನ್ನೀಗ ನುಣ್ಣಗೆ ರುಬ್ಕೊಂಡ ಬಂದೇನ್ರಿ. ಇಷ್ಟು ನುಣ್ಣಗಾದ್ರೆ ಸಾಕ್ರಿ, ಇದು ಪರ್ಫೆಕ್ಟ್ ಆಗೈತ್ರಿ. ಇದನ್ನೀಗ ಪಕ್ಕಕ್ಕೆ ಇಟ್ಕೊಳ್ರಿ. ಗ್ಯಾಸಿನ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಳ್ರಿ, ಗ್ಯಾಸ್ ಹಚ್ಕೊಳ್ರಿ. ಅದ್ರೊಳಗೆ ಒಂದಿಷ್ಟು ಎಣ್ಣೆ ಹಾಕ್ರಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ರಿ, ಒಂದಿಷ್ಟು ಬಿಳಿ ಎಳ್ಳು ಹಾಕ್ರಿ, ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದು ಹಾಕ್ರಿ, ಮತ್ತೊಂದಿಷ್ಟು ಕರಿಬೇವು ಹಾಕ್ರಿ. ಇದನ್ನು ಚಲೋತ್ನಂಗೆ ಎಣ್ಣೆಯಾಗ ಹುರ್ಕೋರಿ. ಇದು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ, ಆಗಾಕ ಬೇಗನೆ ಆಗತ್ತೆ. ಸೀದಿಸ್ಕೊಳಕ್ಕೆ ಹೋಗಬೇಡ್ರಿ. ಫ್ಲೇಮ ಲೋನಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಹುರಿರಿ. ಈಗ ಚಲೋತ್ನ್ಯಾಗ ನಾವು ಹುರಿದಾತ್ರಿ. ಇದ್ರೊಳಗೆ ನೋಡ್ರಿ, ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ, ಅದನ್ನು ಹಾಕ್ಕೊಂಡಿನಿ ರೀ. ಈರುಳ್ಳಿ ಇಷ್ಟ ಹಾಕ್ಬೇಕಂತೇನಿಲ್ಲ ರೀ, ಈರುಳ್ಳಿ ನಾವು ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ರುಚಿ ಕೊಡ್ತತ್ರಿ ಇದು. ನಿಮ್ಗೆ ಎಷ್ಟು ಬೇಕಷ್ಟೇ ಈರುಳ್ಳಿಯನ್ನು ಹಾಕ್ಕೊಂಡು ಈರುಳ್ಳಿ ಚಲೋತ್ನ್ಯಾಗ ಸ್ವಲ್ಪ ಫ್ರೈ ಆಗಲಿ ರೀ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ, ಈರುಳ್ಳಿ ಎಣ್ಣೆ ಒಳಗೆ ಕರ್ದಂಗೆ ಆಗಲಿ ರೀ. ಅಂದ್ರೆ ನಮಗೆ ಟೇಸ್ಟ್ ಭಾಳ ಚಲೋ ಇರ್ತೈತೆ ರೀ ಅದು. ಚಲೋತ್ನ್ಯಾಗ ನಾವು ಎಣ್ಣೆ ಒಳಗೆ ನಮಗೆ ಈರುಳ್ಳಿ ಕರ್ದಂಗೆ ಆಗ್ಬೇಕು ರೀ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ. ಈಗ ನೋಡಿರಿ, ಕಲರ್ ಚೇಂಜ್ ಆಯಿತು. ನಮ್ಮ ಈರುಳ್ಳಿ ಎಣ್ಣೆ ಒಳಗೆ ಚಲೋತ್ನ್ಯಾಗ ಕುದಿಯಾಕತ್ತೈತೆ ರೀ. ಈ ಟೈಮ್ನೊಳಗೆ ನಾವು ನಾವು ಮಸಾಲೆ ಮಾಡ್ಕೊಂಡಿವಲ್ರಿ, ಹೆಸರು ಬ್ಯಾಳೆ, ಖಾರ, ಪುದೀನ, ಕೊತ್ತಂಬರಿ ಎಲ್ಲ ಹಾಕಿ ಅದನ್ನು ಹಾಕಿ ನೀಟಾಗಿ ಲೋ ಫ್ಲೇಮ್ನೊಳಗೆ ಚಲೋತ್ನ್ಯಾಗ ಅದು ಹಸಿ ವಾಸನೆ ಹೋಗುವಂಗೆ ಹುರ್ಕೊಳ್ಳೋಣ್ರಿ. ನೋಡಿರಿ, ಕಲರ್ ಚೇಂಜ್ ಆಯ್ತು ನೋಡಿರಿ. ಈಗ ಈಗ ಇದ್ರೊಳಗೆ ನೋಡಿರಿ, ಒಂದು ಗ್ಲಾಸಿನಷ್ಟು ನಾ ಇಲ್ಲೇ ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ ರೀ.
ಇದು ಸಾಣ್ಗಿ ಹಿಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿನ್ರಿ, ಅದನ್ನು ಹಾಕ್ಕೊಂಡಿನ್ರಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕೋರಿ. ಹಾಕ್ಕೊಂಡು ಚಲೋತ್ನ್ಯಾಂಗ ಲೋ ಫ್ಲೇಮ್ನೊಳಗೆ ಅಕ್ಕಿ ಹಿಟ್ಟು ಘಮ ವಾಸನೆ ಬರಲಿ ರೀ. ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ಅಕ್ಕಿ ಹಿಟ್ಟಿನೊಳಗೆ ನೀಟಾಗಿ ಮಿಕ್ಸ್ ಆಗಲಿ ರೀ. ಹಂಗೆ ಇದನ್ನು ನಾವು ಲೋ ಫ್ಲೇಮ್ನೊಳಗೆ ಚಲೋತ್ನ್ಯಾಂಗ ಇದನ್ನು ಹುರ್ಕೊಳ್ಳೋಣ್ರಿ. ಫ್ಲೇಮ್ ಹೈ ಇಡ್ಲಿಕ್ಕೆ ಹೋಗ್ಬೇಡ್ರೆ, ಲೋ ಫ್ಲೇಮ್ನಾಗ ಹುರ್ಕೊಡ್ರಿ. ನೋಡಿರಿ ನಮ್ಮ ಚಲೋತ್ನ್ಯಾಂಗ ಮಿಕ್ಸ್ ಆಯ್ತು ರೀ. ಈಗ ನೋಡಿರಿ ನಮ್ಮ ಚಲೋತ್ನ್ಯಾಂಗೆಲ್ಲ ಮಿಕ್ಸ್ ಆಗಿ ಉದುರು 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 ಉದುರಾಗಿ ಈಗ ಹಿಂಗೆ ಬೀಳ್ಬೇಕ್ರಿ ಇದು. ಇದನ್ನೀಗ ಪರ್ಫೆಕ್ಟ್ ಆಗೈತ್ರಿ. ಅದನ್ನು ಪಕ್ಕಕ್ಕೆ ಇಟ್ಕೊಂಡಿನಿ ರೀ. ಪಕ್ಕಕ್ಕೆ ಇಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿನ್ರಿ. ಅದ್ರೊಳಗೆ ನೋಡಿರಿ ಒಂದು ಹತ್ತು ಗ್ರಾಮ್ನಷ್ಟು ಹುಣಸೆ ಹಣ್ಣನ್ನು ನೆನೆ ಇಟ್ಟು ರಸ ತಕ್ಕೊಂಡಿನಿ ರೀ. ಅದ ರೀ ಮತ್ತು ಮಿಕ್ಸಿ ಜಾರ್ನೊಳಗೆ ಹತ್ತಿರ್ತೈತಲ್ರಿ ಒಂದಿಷ್ಟು, ಅದ್ರ ನೀರನ್ನು ಹಾಕ್ಕೊಂಡಿನ್ರಿ. ಟೋಟಲ್ ಆಗಿ ಒಂದು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಎರಡೂವರೆ ಗ್ಲಾಸ್ ನೀರು ಬೇಕ್ರಿ. ಅದು ಗ್ಯಾಸ್ ಹಚ್ಚಿ ಇದನ್ನು ಕುದಿಯಾಕಿಡೋಣ್ರಿ. ಅದು ಕುದೀತಿರ್ಲಿರ ಈ ಕಡೆಗೆ ನಾವು ಸಾಂಬಾರು ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಒಂದಿಷ್ಟು ತರಕಾರಿ ಸ್ವಲ್ಪ ಕೊತ್ತಂಬರಿ ಮನ್ಯಾಗ ಇತ್ತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಸಾಂಬಾರನ್ನು ನಾವು ರೆಡಿ ಮಾಡ್ಕೋಬೋದು ರೀ. ಅದಕ್ಕೆ ಏನೇನು ಬೇಕೆಲ್ಲ ನಾ ಕಟ್ ಮಾಡಿ ಇಟ್ಕೊಂಡಿನಿ ರೀ ಆಲ್ರೆಡಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಒಳಗೆ ಎಣ್ಣೆ ಹಾಕ್ಕೊಂಡೇನಿ ರೀ. ಒಂದಿಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ನಾವು ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಲೋತ್ನಂಗೆ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಮೆತ್ತಗಾಗೋರಿಗೆ ಕುದಿಸ್ಕೊಂಡೇನಿ ರೀ ಇದನ್ನು. ನಿಮ್ಮ ಖಾರ ಎಷ್ಟು ಬೇಕಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋರಿ. ಇದು ಕೊತ್ತಂಬರಿ ಸಾಂಬಾರು ಆಗಿರೋದ್ರಿಂದ ಒಂದು ಸೂಡ್ನಷ್ಟು ಕೊತ್ತಂಬರಿಯನ್ನು ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಅದು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಫ್ರೈ ಆದ ನಂತರ ಮುಚ್ಚಿಟ್ಟೀನಿ ರೀ ಅದನ್ನು. ಅದು ಅಲ್ಲೇ ತಣ್ಣಗಾಗ್ತಿರ್ಲಿ ರೀ. ಈ ಕಡೆ ನೋಡಿರಿ ಎಲ್ಲ ನಾವು ತರಕಾರಿ ಹೆಚ್ಚಿಟ್ಕೊಂಡಿದ್ವಿ ಅಲ್ರಿ. ಈ ಮೂಲಂಗಿ ನಿಮ್ಮ ಮನ್ಯಾಗ ಏನೇನು ತರಕಾರಿ ಐತೆ ಅದೆಲ್ಲ ತರಕಾರಿ ಹಾಕೋರಿ ಎಣ್ಣೆ ಒಳಗೆ. ಅದು ಬೇಯ್ತಿರ್ಲಿ ರೀ. ಈ ಕಡೆ ನಾವೆಲ್ಲ ನಾವು ತಣ್ಣಗಾಗೈತಿ ರೀ ನಮ್ಮ ಮಸಾಲ, ಅದು ಕೂಡ ರುಬ್ಕೊಂಡು ಬಂದೀನಿ ರೀ. ಈಗ ಚಲೋ ಹೊತ್ನ್ಯಾಗ ನೋಡಿರಿ ನಮ್ಮ ಆಲೂಗಡ್ಡೆ ಮತ್ತು ಕ್ಯಾರೆಟ್ ಎಲ್ಲ ಹಾಕ್ಕೊಂಡಿರುವಂಥ ತರಕಾರಿ ಚಲೋ ಹೊತ್ನ್ಯಾಗ ಮೆತ್ತಗಾಗೈತೆ ರೀ. ಅದ್ರೊಳಗೆ ನಾವು ಮಸಾಲೆ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಮಿಕ್ಸ್ ಮಾಡಿ ಮುಚ್ಚಿಡೋಣ ರೀ. ಎಣ್ಣೆ ಹೊರಗೆ ಬಿಡುವಂಗೆ ನಾವು ಕುದ್ಸೋಣ ರೀ. ಅದ್ರೊಳಗೆ ನೋಡಿರಿ ರುಚಿಗನುಸಾರ ಉಪ್ಪು, ಒಂದಿಷ್ಟು ಅರ್ಶಿಣ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅದ್ರೊಳಗೆ ಮಿಕ್ಸಿ ಜಾರ್ನೊಳಗೆ ಹತ್ತಿರ್ತೈತಲ್ಲ ರೀ, ಅದನ್ನ ಒಂದಿಷ್ಟು ಹಾಕ್ಕೊಂಡೇನಿ ರೀ. ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಅಂದ್ರೆ ಒಂದು ಐವತ್ತು ಗ್ರಾಮ್ನಷ್ಟು ಲಿಂಬೆ ಹಣ್ಣು, ಹುಣಸೆ ಹಣ್ಣನ್ನು ನಾನು ನೆನೆ ಇಟ್ಟಿದ್ದೀನಿ ರೀ. ಅದು ಹಾಕ್ಕೊಂಡೀನಿ ರಸ ತೆಗೆದು ಹಾಕ್ಕೊಂಡೀನಿ ರೀ. ಮತ್ತು ಒಂದಿಷ್ಟು ಸಾಂಬಾರು ಮಸಾಲ ಪುಡಿ ಹಾಕ್ಕೊಂಡೀನಿ ರೀ. ಇದು ಹೋಮ್ ಮೇಡ್ ಸಾಂಬಾರು ಮಸಾಲ ಪುಡಿ ರೀ. ನಿಮಗೆ ಬೇಕಂದ್ರೆ ಆಲ್ರೆಡಿ ನನ್ನ ಚಾನಲ್ ಒಳಗೆ ಐತ್ರಿ, ಸರ್ಚ್ ಮಾಡಿ ನೋಡಿರಿ, ಅದ್ರೊಳಗೆ ಸಿಗ್ತೈತೆ ರೀ. ಅದು ಪಕ್ಕಕ್ಕೆ ಇಟ್ಟಿನಿ ರೀ, ಚಲೋತ್ನ್ಯಾಗ ಕುದ್ದೈತ್ರಿ ಅದು. ಈಗ ಅದಕ್ಕೊಂದು ಒಗ್ಗರಣೆ ಕೊಡಾಕ ಒಂದು ಪಾತ್ರೆ ಒಳಗೆ ಎಣ್ಣೆ, ಜೀರಿಗೆ, ಒಂದಿಷ್ಟು ಅವಡ ಅವಡ ಕುಟ್ಟಿರುವಂಥ ಬೆಳ್ಳುಳ್ಳಿ, ಹಾಗೆ ಕರಿಬೇವು, ಒಂದಿಷ್ಟು ಹಿಂಗೆ ಹಾಕ್ಕೊಂಡು ಇದನ್ನು ನೋಡಿರಿ ರೆಡಿ ಆಯ್ತು ರೀ ನಮ್ಮ ಒಗ್ಗರಣೆ. ಚಲೋತ್ನಂಗೆ ಫ್ರೈ ಮಾಡಿಕೊಂಡು ನಮ್ಮ ಸಾಂಬಾರಿನೊಳಗೆ ಹಾಕಿದ್ದೀನಿ ರೀ. ಈಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಸಾಂಬಾರು ರೆಡಿ ಆಯ್ತು ರೀ. ನೋಡಿದ್ರೆ ಹೌದಿಲ್ಲ ರೀ, ಸೂಪರ್ ಆಗಿರುವಂಥ ಸಾಂಬಾರು ರೆಡಿ ಆತ್ರಿ. ಅಷ್ಟರೊಳಗಾಗಿ ನಮ್ಮ ನೀರು ಕೂಡ ಕುದಿಯಾಕತ್ತೈತ್ರಿ. ಈ ಕುದಿ ಕುದಿಯತ್ತಂಥ ನೀರನ್ನು ನಾವು ತೊಗೊಂಡೋಗಿ ಈಗ ಹುರಿದೀವಲ್ರಿ ಹಿಟ್ಟು, ಅಕ್ಕಿ ಹಿಟ್ಟು, ಅದ್ರೊಳಗೆ ಹಾಕ್ಬೇಕ್ರಿ. ಹಾಕಿ ಫ್ಲೇಮ್ ಲೋನೊಳಗನ ನಾವು ಚಲೋ ಹೊತ್ನಂಗಿದ್ರ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲಿವರೆಗೆ ಮಿಕ್ಸ್ ಮಾಡ್ಕೋಬೇಕಪ್ಪ ಅಂತಂದ್ರೆ ನಮ್ಮ ಇದು ಏನೈತಲ್ರಿ ಒಂದು ಮುದ್ದೆ ಥರ ಆಗ್ಬೇಕ್ರಿ, ನಮ್ಮ ಪ್ಯಾನ್ ಬಿಡ್ಬೇಕ್ರಿ ಅದು. ಅಲ್ಲಿವರೆಗೆ ನಾವು ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ.
ನಿಮ್ಗೇನಾರ ತುಪ್ಪ ಭಾಳ ಇಷ್ಟ ಇತ್ತು ಅಂದ್ರೆ ಈ ಟೈಮ್ನೊಳಗೆ ಒಂದು ಚಮಚ ಎರಡು ಚಮಚ ತುಪ್ಪನ ಹಾಕ್ಕೊಡ್ರಿ, ಇನ್ನೂ ಟೇಸ್ಟ ಚೆನ್ನಾಗಿರ್ತೈತೆ ರೀ. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಒಂದು ಗುಡಾಕತ್ತೈತ್ರಿ ಚಲೋ ಹೊತ್ನ್ಯಾಗ, ನಮ್ಮ ಸಲಾಕಿಗೂ ಏನೂ ಹತ್ತಾಕತ್ತಿಲ್ಲ ರೀ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ. ಗ್ಯಾಸನ್ನು ಆಫ್ ಮಾಡ್ಕೊಂಬಿಡೋಣ್ರಿ, ಆಫ್ ಮಾಡಿ ಮುಚ್ಚಿಡೋಣ್ರಿ. ಈ ಕಡೆಗೆ ನೋಡ್ರಿ, ಒಂದು ತಟ್ಟಿಗೆ ಒಂದಿಷ್ಟು ಎಣ್ಣೆ ಹಚ್ಚಿ ನಾನು ಸವರ್ಕೊಂಡೀನಿ ರೀ. ಈಗ ಇದನ್ನು ನಾವು ಮುಚ್ಚಿಟ್ಟಿದ್ವಲ್ರಿ ಈ ಅಕ್ಕಿ ಹಿಟ್ಟಿನ ಈ ಬ್ಯಾಟ್ರನ್ನು, ಅದನ್ನು ಇದ್ರೊಳಗೆ ಹಾಕೊಳಕತ್ತೀನಿ ನೋಡ್ರಿ. ನಾವು ಅಕ್ಕಿ ಹಿಟ್ಟಿನ ಇದನ್ನು ಮುದ್ದೆನ ಅನ್ಬೋದು ರೀ, ನೀವು ಬರ್ಫಿ ಹಿಟ್ಟನ್ನು ಅನ್ಬೋದು ರೀ. ಈಗ ಇದನ್ನ ಇದ್ರೊಳಗೆ ಹಾಕೊಳಕತ್ತೀನಿ ರೀ. ಹಾಕ್ಕೊಂಡು ಚಲೋತ್ನ್ಯಾಂಗ ಇದನ್ನು ಒಂದು ಲೆವೆಲ್ ಮಾಡ್ಕೊಳ್ಳೋಣ್ರಿ. ನೀವು ಬೇಕಂದ್ರೆ ಇದನ್ನು ಮುದ್ದಿಗತೆ ಇಟ್ಕೊಂಡು ಹಂಗೆ ಕೂಡ ನೀವು ಸಾಂಬಾರಿನೊಳಗೆ ಹಾಕ್ಕೊಂಡು ತಿನ್ಬೋದು ರೀ. ಅದು ರೀತಿ ಅದು ಕೂಡ ಚೆನ್ನಾಗಿರ್ತೈತೆ ರೀ ಬಿಸಿ ಬಿಸಿದ. ಈಗ ಹಿಂಗೆ ಮಾಡ್ಕೊಳ್ಳೋದ್ರಿಂದ ಏನೈತ್ರಿ, ಮಕ್ಕಳ ಲಂಚ್ ಬಾಕ್ಸಿಗೆ ಹಾಕ್ಬೋದು ರೀ ನಾವು. ಮತ್ತು ನೋಡೋಕೆ ಕೂಡ ಚಂದ ಇರ್ತೈತೆ ರೀ. ಯಾರನ್ನ ಬಂದಾಗ ಮುದ್ದೆ ಇಟ್ಟು ಕೊಡೋದಕ್ಕಿಂತ ಈ ಥರ ನಾವು ಮಾಡಿ ಕೊಟ್ವಿ ಅಂದ್ರೆ ಒಂದು ಲುಕ್ಕು ಕೂಡ ಚೆನ್ನಾಗಿರ್ತೈತೆ ರೀ, ಒಂದು ಹೊಸ ನಮ್ನಿ ಅನಿಸ್ತೈತೆ ರೀ. ಅದಕ್ಕೋಸ್ಕರ ನಮ್ಮ ಮನ್ಯಾಗ ನಾವು ಜಾಸ್ತಿ ಹಿಂಗೆ ಮಾಡ್ತೀವ್ರಿ. ಬಿಸಿ ಬಿಸಿ ತಿನ್ನಂಗಿತ್ತಂದ್ರೆ ಹಂಗೆ ನಾವು ತಟ್ಟಿಗೆ ಹಾಕ್ಕೊಂಡು ಅದ್ರ ಮೇಲೆ ಸಾಂಬಾರು ಹಾಕ್ಕೊಂಡು ತಿಂತೀವಿ ರೀ. ಸ್ವಲ್ಪ ನಿಧಾನ ಹಂಗೆ ತಿನ್ನಂಗಿತ್ತಂದ್ರೆ ಹಿಂಗೆ ಕಟ್ ಮಾಡಿಬಿಡ್ತೀವಿ ರೀ. ಸಾಂಬಾರು ಬಿಸಿ ಮಾಡಿ ಇದ್ರ ಜೊತೆಗೆ ನಾವು ಸರ್ವ್ ಮಾಡ್ತೀವಿ ರೀ. ಈಗ ನಮ್ಮದು ಪರ್ಫೆಕ್ಟ್ ಆಗಿರುವಂಥ ಸ್ಪೈಸಿ ಅಕ್ಕಿ ಹಿಟ್ಟಿನ ಬರ್ಫಿ ಅಥವಾ ವಡಿ ರೆಡಿ ಆತ್ರಿ. ಇದೇ ಭಾಳ ಟೈಮ್ ತೊಗೊಳಂಗಿಲ್ಲ ರೀ ಇದು. ನಾವು ತಟ್ಟಿಗೆ ತಟ್ಟಿದ ತಕ್ಷಣ ನಾವು ತೆಗಿಬೋದು ರೀ. ಜಾಸ್ತಿ ಏನು ಟೈಮ್ ಪರ್ಮೆಂಟೇಷನ್ ಗಿರ್ಮೆಂಟೇಷನ್ ಏನೂ ಬೇಕಾಗಿಲ್ಲ ರೀ. ಆರಾಮಾಗಿ ನಮಗೆ ನೋಡಿರಿ ಈ ಪೀಸಸ್ ಬರ್ತಾವೆ ನೋಡಿರಿ. ನಮ್ಮ ವಡಿ ಪೀಸ್ ಹೆಂಗೆ ಬರಾಕತ್ತಾವ ನೋಡಿರಿ. ಈ ವಡಿ ಅಂತಂದ್ರೆ ನೀವು ಕರಿದಲ್ರಿ ಇದನ್ನು, ಮತ್ತು ಕರಿದು ಅನ್ಕೋಬ್ಯಾಡ್ರಿ. ಮತ್ತು ಮೇಡಮರ ವಡಿ ಅಂದ್ರಿ ನೀವು ಕರ್ದಿಲ್ಲಲ್ಲ ಅಂದ್ಕೊಂಡು ಮತ್ತೆ ಕಮೆಂಟ್ ಮಾಡಬ್ಯಾಡ್ರ. ಇಲ್ಲಿ ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಸ್ಪೈಸಿ ಸ್ಪೈಸಿ ಅಕ್ಕಿ ಹಿಟ್ಟಿನ ಬರ್ಫಿ, ಸ್ಪೈಸಿ ಬರ್ಫಿ ರೆಡಿ ಆಯ್ತು ರೀ. ಇದ್ರ ಜೊತೆಗೆ ಸಖತ್ತಾಗಿರುವಂಥ ಪರ್ಫೆಕ್ಟ್ ಕಾಂಬಿನೇಷನ್ ಕೂಡ ಸಾಂಬಾರು ಕೂಡ ರೆಡಿ ಐತ್ರಿ. ನಮ್ಮ ಕೊತ್ತಂಬರಿ ಸಾಂಬಾರು ಸಖತ್ತಾಗೈತ್ರಿ. ಎರಡೂ ಒಂದು ಸಾರಿ ಟ್ರೈ ಮಾಡಿ ರುಚಿ ನೋಡಿ ಹೆಂಗೆ ಬಂತು ಅಂತ ಹೇಳ್ರಿ. ಇವತ್ತಿನ ರೆಸಿಪಿ ಮುಗಿಸೋಣ. Thanks for watching. Bye.